ಗಿರಾಕಿನ ಬರ್ದಲ್ಲ, ನಿನ್ನ ಅಂಗಡಿ ಡಬ್ ಕೆರ್ಕೊಂಡ್ ಕುದುರ್ತಿ.
ಏ ಯಾಕ ಡಬ್ಬ ಬೀಳಲ್ಲಾಕ ನಿಮ್ಮಂತ ಗಿರಾಕಿ ಒಂದ ಟೆಪ್ಗೆ ಹಾಕೊಂಡ್ ಹೋಗ್ಲಿ ಏನ್ ನಾನು?
ಗಿರಾಕಿ ಮಾಡೋದ್ ಕಲ್ಕೋ. ಹಾ, ಆಗ ನೀನ ಟೆಪ್ಗೆ ಹಾಕೊಂಡ್ ಕುಂದ್ರು. ಯಾರಿಗೆ ಹುಡುಗರು ಸದ್ಯ ಬರ್ಬೇಡ, ಏನು ತರಕ್ ಬರ್ಬೇಡ್ರಿ, ಹುಡುಗರು ಬರ್ಬೇಡ್ರಿ.
ಏ ಬರೋಣ ಹೊರ. ಅಲ್ಲ ಡುಗ್ಗಾನ ತಗೊಂಡ್ ಹೋಗ, ಹಂಗ ಹೊಕ್ಕಿದ ಹಿಂಗ. ಆ ಏ ನಿನ್ನ ಪರ್ಸೆಂಟ್ ನೀ ಕಂಡೆ ಇಲ್ಲ, ಸಾಬನ್ ತಗೊಂಡ್ ಹಂಗ ಹೊಕ್ಕಿದಿ.
ಎಂದ್ರ ಕಂಡಿಲ್ಲ ರೊಕ್ಕ, ಎಂದ್ರ ಕಂಡೇನಿಲ್ಲ. ಆಗ ನಿನ್ನ ಹೋಗು ನೀ.
ನಾನಾಗಿ ರೊಕ್ಕ ಒದ್ರದಾಗ ಹೊಳ್ಳಿ ನೋಡ್ತೀವಿ.
ಆಗ ರೊಕ್ಕ
ಅಲ್ಲ ಡುಗ್ಗಾನ ಅಲ್ಲ ಡುಗ್ಗಾನ ಹಂಗ ಪರ್ಸೆಂಟ್ ಹೋಗು.
ಹೋಗು ಪೈಸಂಟ.
ಯಾಕ ನಂದ ಸಾಬನ್ ತಗೊಂಡ್ ನಿಂದ ಎಷ್ಟ ಬರ್ ನಿಂದು? ಆ
ನಿಂದ ಎಷ್ಟಲ್ಲ ತಬ್ರ ಏನ್ ಹತ್ತು ರೂಪಾಯಿ ಕೆಟ್ಟ ಶಾಣೆತನ ಮಾಡ್ತೀವಿ.
ಹಂಗ ಒಂದ ಏನ್ ಹತ್ತು ರೂಪಾಯಿ ಹಂಗ ಒಂದು?
ಗಾ ಒಟ್ಟ ಬ್ಯಾಡ.
ಆ ಏ ನೀ ಸುಮಾರು ನಾಲ್ಕು ಮಂದಿಗೆ ಹೇಳ್ತೀನಿ, ದಾನ್ಕೊಂಡ್ರ ರೊಕ್ಕ ಕೊಡ್ಲಿಕ್ಕಂದ್ರ ಸುಮ್ಮರ್ತೀರ ನೀವು ಪಗಾರ ಕೊಡ್ಲಿಕ್ಕ?
ನಾವ್ ವಾರದ ದಿನ ಚಂದಾಗ ಪಗಾರ ಕೊಡ್ತಾರ ತಗೊಂಬರ್ತೀವಿ, ಇಲ್ಲ ಅಂದ್ರೆ ಸುಮ್ ಬರ್ತೀವಿ.
ಹ್ಮ್ ಅಯ್ಯ ಡುಗ್ಗಾನ ಹೆಗ್ಸ ಯಾರ ಅಂಗಡಿ ಹೋಗಿ ತಗೊಂಬ.
ನಿನಗತ್ತೆ ಹಕರ ಗಡಿಗತ್ತೆ ಮಾತಾಡ್ಬೇಕು.
ಮತ್ತೆ ಯಾರು ಕೊಟ್ಟಿಲ್ಲ, ನಾ ಅದಕ್ ಬಂದಿದ್ದೀನಿ. ಹಾ ಅದೇ ಯಾಕೆ ಕೊಟ್ಟಿಲ್ಲ ನೋಡ್ ಬಂದ ಯಾಕೆ ತಗೊಂಡ್ ಹಂಗ ಓಡ್ ಹೊಂಟ.
ಏ ಯಾಕಂದ್ರ ಮಾತಾಡ್ತಿ
ಏನ್ ಮಾಡ್ತೀವಿ ಏನ್ ಮಾಡ್ತೀವಿ ಏನಾರ ಮಾಡಿ ಏನಾರ ಮಾಡಿ ನನ್ನ ಅಂಗಡಿಯಾಗ ಆ ರೊಕ್ಕ ತಗೊಂಡು ಸಾಬನ್ ತಗೊಂಡ್ ರೊಕ್ಕ ಕೊಡ್ಲಾರ್ದ ಹೊಂಟಿವಿ.
ರೊಕ್ಕ ದೇವ್ ಬಡ್ದ
ಏನ್ ರೊಕ್ಕ ನೀನು ನಿನಗೆ ನೀ ಕಂಡಿಲ್ಲ ಅಂದ್ರ ನನ್ನ ಅಂಗಡಿಯಾಗ ಸಾಬನ್ ತಗೊಂಡ್ ಹೊಕ್ಕಾರ ಹೋಗ ಚಾಣಕ್ಯದಿ.
ಅಲ್ಲಿನ ಹೋಗೋ ನೀ ಮಾಡಿ. ಹಾ ಹೋಗ ಹೋಗು ನೀ ಯಾರು ಪರ್ಸೆಂಟ್ ಪರ್ಸೆಂಟ್ ಬರ್ತಾರ ಗಟ್ಟೆ ಮಾತಾಡ್ಕೊ
ಇಂಥ ದುಗ್ಗಾನ ಬರ್ತಾರ ಮುಂಜಾನೆ ಎದ್ದು ಮಾಡ್ತೇನೆ ನಾಟಕ ಇಲ್ಲಿ. ಊರ್ ಕಿಸ್ವಾಯ ಅಲ್ಲ, ಊರ್ ಕಿಸ್ವಾಯ ಹೋಗು.
ಹೋಗು ನೀನು.
ಹಲ್ಲು ಉದುರ್ಸ್ತೇನೆ ಬಾಯನು.
ನೀನು ಹಾಲು ಹೋದ್ರತೀನಿ ಕಾಯಿ ಹಚ್ಚಿ ಅಂತ ಅನ್ಬೇಡ, ನಿನಗೇನ ಕಸ ಐತ್ ನನಗ.
ನನ್ನ ಕೈ ಹಚ್ಚಂದ್ರ ಹಿಂದೆ ಸಿ ಸಿ ರೋಡಿಗೆ ಎತ್ತಿ ಬಡ್ದೇನು.
ಆ ನೀನು ಬ್ಯಾಲ್ನ ಹಾಕಿ ಬರ್ದ ಗಿರೇಕಿನ.
ಅಯ್ಯೋ
ನೋಡ ಚಿಗ ಮಂದಿಗತ್ನ ಅಲ್ಲ, ನಾ ನಾಳೆ ಮುಂಜಾನೆ ಹತ್ತು ಹನ್ನೊಂದು ಅನ್ಕೋ ತಂದು ಕೊಡ್ಲಿಕ್ಕಂದ್ರ ಕೇಳಾಕತ್ತಿ.
ಬ್ಯಾಡಪ್ಪ ಯಪ್ಪ, ಎಲ್ಲಾರು ಹಿಂಗೆ ಹೇಳ್ತಾರ. ನೀನು ಹೋದ ವರ್ಷ ಹಿಂಗ ಹೇಳಿದ್ದಿ, ಹದಿನೈದ್ ನೂರ್ ರೂಪಾಯಿ ಕೊಡ್ದದ ಬಾಯ ಹರ್ಚ್ ಬಿಟ್ಟಿ.
ಅಯ್ಯೋ ಹದಿನೈದು ರೂಪಾಯಿ ಇಲ್ಲಿ ಅಟ್ಟಿ ಉದ್ರಿ ಐತಿ ನೆನ್.
ಮತ್ತ ಹದಿನೈದ್ ನೂರು ಮತ್ತ ಒಯ್ದಿದ್ದಲ್ಲ. ಉಳ್ಳಾಗಡ್ಡಿ ಪಗಾರ ಬಂದಿಲ್ಲ ಹೆಣ್ಮಕ್ಳದು, ಉಳ್ಳಾಗಡ್ಡಿ ಹಚ್ಚಾಕತ್ತಾರ, ಒಮ್ಮೆ ಬರ್ತದ ಸಿಗವ, ಒಮ್ಮೆ ತಂದು ಕೊಡ್ತೇನೆ ಅಂತ ವಾರ ವಾರ ಬಂದು ಒಯ್ದು ಹದಿನೈದ್ ನೂರ್ ಮಾಡಿದ್ದಿ.
ಅಲ್ಲ ಚಿಗ ಯಾವಾಗಾರ ಅಪ್ರೂಪ್ ನಾ ನಿಮ್ ಅಂಗಡಿಗೆ ಬರೋದ್ ಈ ಕಡೆ ಬರೋದ ನಾ ಅಲ್ಲೇ ಅಲ್ಲೇ ತಳಗ ನಮ್ ತಳಗಿನ ಅಂಗಡಿಯಾಗ ತಗೋತೀವಿ, ಈ ಕಡೆ ಯಾವಾಗಾರ ಬರ್ತೇವೆ ನಾವು.
ಯಾವಾಗಾರ ಬರ್ತೆ?
ಹ್ಮ್
ಅದ್ ಯಾವಾಗಾರ ಅಂದ್ರ ರೊಕ್ಕ ಇದ್ದಾಗ ಅಲ್ಲಿ ಹೋಗ್ತೀರಿ, ರೊಕ್ಕ ಇದ್ದಾಗ ಇಲ್ಲಿ ಬರ್ತೀರಿ ಹಡ್ಸ್ಕೊತ.
ಹ್ಮ್ ಸೀದಾ ಮಾತಾಡಿ.
ಹಾ ಅಂದ್ರ ದೇವಕ್ಕೆ ಇಲ್ಲಿ ಉದುರ್ ಕೊಡ್ತಾ ಇಲ್ಲಿ ಬರ್ತೀರಿ, ರೊಕ್ಕ ಇದ್ದಾಗ ಮಂದಿ ಅಂಗಡಿ ತಗೋತೀರಿ. ಚಟನ ಬೆಲೆ ಸುಮಾರು ನೀವು.
ಮುಂಜಾನೆ ಕೊಡ್ತೀನಿ ತಗೋರ ಅವ.
ಏನು ಮುಂಜಾನೆ ಪಂಜಾನೆ ಹೇಳ್ಬೇಡ, ಇಡು ಯಪ್ಪ ತಾ ಶಾಣೆ ಇದನ್ನೇ ತಂದಿಟ್ಟಿ ರಂಬಿಸಿ ಚಿಗವ ಚಿಗವ ಅಂದು ತಾ ಸಾಬನ್ ತಾವನ ಚಿಗವ ಏನ್ ರೊಕ್ಕ ಕೈಯಾಗ ಕೊಟ್ಟು ತೋಳಾರ್ಗತ್ತರ ಚಿಗ ಚಿಗವ ಅಂದ್ ಕೇಸೆ ಓಸು ಮಾಲ್ ತಗೊಂಡ್ ಲೆಕ್ಕ ಮಾಡಿ ಮುಂಜಾನೆ ಕೊಡ್ತಾವಂತ ಮುಂಜಾನೆ.
ಅಲ್ಲಿ ನೋಡ್ರಿ ನೋಡಿ ಬೆಚ್ಚಿ ಹಂಗ್ಯಾಕ್ ಮಾಡ್ತಿ?
ಹ್ಮ್ ಏನ್ ಮಾಡ್ತಿ ನೋಡಿ ಹೋಗಿಂತಾರಲ್ಲ.
ಕಲ ಕಲ ಏಟ್ ಬಬ್ಬಡ್ ಬಿಡ್ತಲ್ಲ.
ಹಾ ನೀ ಅಟ್ ಬಡ್ ಬಡ್ತಿಯಲ್ಲ ನನ್ನ ಮಾತ್ ತಗೊಂಡು ಕೈಯಾಗ ಕೊಟ್ಟು ಒಯ್ಬೇಕು, ದೊಡ್ಡ ದೊಡ್ಡ ಮಾತು ಹೇಳಾಕ.
ಅಲ್ಲ ನಾ ಕೊಳ್ಳಾರಂಗ ಕಾಣ್ತೇವೆ ನಿಮ್ಗ? ಕೈಯಾಗ ಕೊಟ್ಟು ಹೋಗ್ಬೇಕಂತ ಕೊಳ್ಳಾರ ಕೊಳ್ಳಾರಂಗ ಕಾಣ್ತೇವೆ ನಿಮ್ಗ ನಾವು?
ಮತ್ತೇನೇನ್ ಬಿಡ್ತಾನ ಕೊಡ ಚಿಗ ಕೊಡ್ತೀನಮ್ಮ ಉದ್ರಿಗೆ ಯಾರಿಗೆ ಕೊಡ್ಬೇಡ ಅವ್ವ ಅಂತ ಹೇಳಿ ಏನೇ ಆಚಾರ್ಯರ್ ಗೌಡ ಅಂತಲ್ಲ ಹಂಗ ನೀವು ಬುದ್ಧಿ ಹೇಳಕ್ಕೆ ಹೊಳೆ ಉದ್ರಿ ಲೆಕ್ಕ ಹಚ್ಚಕ್ ನಿಂತಿ ಇಲ್ಲಿ.
ಹ್ಮ್ ಅದೇ ಹಿಂಗ ನಾಯಿಗತ್ಲೆ ಚೀರಿದ್ರೆ ಯಾರು ಬರ್ತಾರ ಹಿಂದಿನ ಅಂಗಡಿ?
ರೀ, ಈ ಇಡೀ ವಾರದ್ದು ಪ್ಲ್ಯಾನ್ ಮಾಡೇನಿ, ಎಲ್ಲೆಲ್ಲಿ ಹೋಗುದಂಥೇಳಿ. ನೀವೇನು ಚೇಂಜ್ ಮಾಡಕ್ಕೆ ಹೋಗ್ಬೇಡ್ರಿ.
ಹಾಂ, ಹೇಳ.
ಸೋಮವಾರ ಮಾರ್ಕೆಟ್, ಮಂಗಳವಾರ ಪಾರ್ಕ್, ಬುಧವಾರ ಸಿನಿಮಾ, ಗುರುವಾರ ರೆಸ್ಟೋರೆಂಟ್, ಶುಕ್ರವಾರ ಪಾರ್ಟಿ, ಶನಿವಾರ ಒನ್ ಡೇ ಪಿಕ್ನಿಕ್.
ಸಂಡೇ ಗುಡಿಗೆ ಹೋಗೋಣ.
ಹಾಂ, ಗುಡಿಗೆ. ಹಾಂ.
ಭಿಕ್ಷೆ ಬೇಡಾಕ.
ಎಂದೆಂದೂ ನಿನ್ನನ್ನು ಮರೆತು.
ಒಂದ್ ಕಪ್ ಚಾ ಮಾಡ್ಕೊಡು ಅಂತ ಹೇಳಿ ಒದರಿ ಒದರಿ ಸಾಕಾತು, ಕಿವಿ ಕೇಳವಲ್ದನ? ಎಲ್ಲಿ ಹರಿಗಾಡಕ್ ಹೋಗಿದ್ದಿ?
ಹಾ, ಫಾರಿನ್ಗೆ ಹೋಗಿದ್ದೆ. ನೆಮ್ಮದಿಯಾಗಿ ಕೊಡಕ್ಕೂ ಕೊಡೋದಿಲ್ಲಲ್ರಿ. ಆ ಬಾಜು ಮನೆಯವ್ರು ನೋಡ್ರಿ, ಅಡ್ಡಾಡಕ್ಕಂತೇಳಿ Dubai, America, London, Switzerland, Singapore ಅಂತ ಹೇಳಿ ಹೋಗ್ತಾರ. ಇನ್ನು ನಾನು ಕಿಚನ್ ಪುರಿಂದ ಬಾತ್ರೂಮ್ ಪುರ್, ಬಾತ್ರೂಮ್ ಪುರಿಂದ ಬೆಡ್ರೂಮ್ ಪುರ್, ಬೆಡ್ರೂಮ್ ಪುರಿಂದ ಬಾಲ್ಕನಿಪುರ್, ಬಾಲ್ಕನಿಪುರಿಂದ ಹೊಳ್ಳಿ ಕಿಚನ್ ಪುರಿಗೆ ಗೀರ್ ಗೀರ್ ಗಿಟ್ಲೇ ಹೊಡಿತಾ ಇರ್ತೀನಿ. ಹ್ಮ್ ಬಂದ್ಬಿಟ್ರು ಕೇಳಕ ಎಲ್ಲೋಗಿದ್ದೆ ಅಂತ. ಚಾ ಕೊಡು, ಕಾಫಿ ಕೊಡು, ಚಾ ಕೊಡು, ಕಾಫಿ ಕೊಡು.
ಬುರ್ಮಿತ ಕೊಡು ಮಮ್ಮಿ. ಎಷ್ಟೊತ್ತದ?
ಹ್ಮ್ ಬಾಪ.
ರೀ, ನಾನು ನೋಡೇ ನೋಡೇನಿ, ಹೆಂಡ್ತಿ ಒಟ್ಟ ಗಂಡನ್ಕಿನ ಗಿಡ್ಡ ಇರ್ತಾಳ, ಅದ್ಯಾಕ?
ಯಾಕಂದ್ರ ಸಮಸ್ಯೆ ಎಷ್ಟು ಸಣ್ಣದಿರ್ತೈತಲ್ಲ ಅಷ್ಟು ಚಲೋ.
ಮಮ್ಮಿ, ಇಲ್ಲೋಡಿ ಕನ್ನಡ ಮೂವಿದವ್ರ ಎಂತೆಂತ ಹೆಸರಿಡಾತಾರ.
ಹಾ, ಯಾಕ, ಏನಂತ ಏನಂತ ಇಟ್ರಿ ಹೆಸರು?
ಬೀಡಿ ಸೇದಿ ಬಂದ.
ಹಾ, ತೋರ್ಸು. ಥೋ, ಏ ಅದು ಬೀಡಿ ಸೇದಿ ಬಂದ ಅಲ್ಲ, ಬಿಡಿಸದ ಬಂಧ. ಏ ನಿಮ್ಮ ಕನ್ನಡ ಚಂದಂಗ ಕನ್ನಡ ಓದೋದು ಬರೆಯೋದು ಕಲೀರಿ. ಛೇ, ಈಗಿನ ಮಕ್ಕಳದು ಏನ್ ಕನ್ನಡ, ಏನ್ ಮಣ್ಣು. ಬೀಡಿ ಸೇದಿ ಬಂದ ಅಂತ ಕರ್ಮ ಕರ್ಮ.
ಹಲೋ,
ನಾನೀಗ ಮೀಟಿಂಗಲ್ಲಿದ್ದೀನಿ, ಮಾತಾಡೋಕ್ಕಾಗಲ್ಲ. ಬಿಜಿ ಇದೀನಿ ಅಂದರೆ ಬಿಜಿ ಇದೀನಿ ಅಷ್ಟೇ. ಆಯ್ತಿಡು.
ಏನಕ್ಕ ಬೇಜಾರಿಂದ ಒಬ್ಬಕ್ಕೆ ಓಡಾಡಕತ್ತಿಲ್ಲ ಮನೆ ಮ್ಯಾಗ? ಏನಿಲ್ಲ, ನನ್ ಗಂಡಗ ಏನೋ ಒಂದು ವಿಷಯ ಹೇಳ್ಬೇಕಾಯ್ತು ಅರ್ಜೆಂಟಾಗಿ. ಫೋನ್ ರಿಸೀವ್ ಮಾಡೋಲ್ರು, ಬಿಜಿ ಅಂತ ಕಟ್ ಮಾಡ್ಬಿಟ್ರು, ಅದಕ್ಕೆ ಬೇಜಾರು. ಹೌದಾ, ನಾನು ಸ್ವಲ್ಪ ಮಾಡಿ ನೋಡ್ಲಾ? ಅಯ್ಯೋ, ನನ್ ಫೋನೇ ರಿಸೀವ್ ಮಾಡಾಕತ್ತಿಲ್ಲವ, ಇನ್ ನಿನ್ ಫೋನ್ ರಿಸೀವ್ ಮಾಡ್ತಾನ? ಏ ತಡ್ಕ ತಡ್ಕ ಮಾಡ್ತಾರ ನೋಡು.
ಈಗ ಯಾಕೆ ಫೋನ್ ಮಾಡಿದ್ಲ?
ಹಲೋ, ಬಿಜಿ ಇದ್ದೀರಾ?
ಹಾಂ ಹೇಳ್ರಿ. ಇಲ್ಲ ಇಲ್ಲ, ನೀವು ಮಾತಾಡ್ತೀನಿ ಅಂದರೆ ನಾನು ಫ್ರೀ ಮಾಡ್ಕೊತೀನಿ ಹೇಳ್ರಿ.
ಆ
ನಂಗೇನು ಕೆಲಸ ಇಲ್ಲ, ಆರಾಮಾಗಿ ಖಾಲಿ ಕುಂತೀನಿ ನಾನು.
ಏನಿಲ್ಲ, ಇಲ್ಲಿ ನಿಮ್ಮ ಹೆಂಡತಿ ಮಾತಾಡ್ತಾರಂತ ನೋಡ್ರಿ, ಕೊಡ್ತೀನಿ. ಹಲೋ, ಏನಿಲ್ಲ, ಸಂಜೆಗ್ ಬರ್ಬೇಕಾದ್ರ ನಿನಗೆ ಏನೇನ್ ಬೇಕು ಮೆಡಿಕಲ್ ಎಲ್ಲೆಲ್ಲ ತಗೊಂಬಾ, ಮಾಡ್ತೀನಿ ನಿನಗ್.
ಹಾಂ.
ಎಲ್ಲೆಲ್ಲಿ ಹೆಂಗ್ ಹೆಂಗ್ ಹೊಡಿತೀನಿ ಅಂತ ಗೊತ್ತಿಲ್ಲ, ಎಲ್ಲಾ ತರದ ಔಷಧಿ ತಗೊಂಬಾ, ಮಾಡ್ತೀನಿ ನಿನಗ್. ನಾನ್ ಫೋನ್ ಮಾಡಿದ್ರೆ ಬಿಜಿ ಅಂತ ಹೇಳ್ತಿ, ಈಕಿ ಫೋನ್ ಮಾಡಿದ್ರ ಫ್ರೀ ಅದೀನಿ ಮಾತಾಡ್ರಿ ಅಂತ ಹೇಳ್ತಿ. ಬಾ ನಿನಗ ಐತಿ ನಿನಗ್.
ನನ್ ಗಂಡನ್ ಮನನ್ನವ್ರಗ ನಾನ್ ಒಟ್ಟ ಇಷ್ಟ ಇಲ್ಲ. ಸಾಯ್ಲಿ ಬಿಡ್ರಿ, ನನ್ಗರ ಅವ್ರ ಎಲ್ಲಿ ಇಷ್ಟ ಅದಾರ.
ಲೇ, ಈ ಡಿಕಾಷನ್ದ ಹಾಲು ಹಾಕ್ರಿ ಏನಾಗ್ತದೆ?
ಚಾ ಆತದ.
ತೆಳಗ ಬೆಂಕಿ ಯಾರನ್ನೇ ಮಪ್ಪ ಹಚ್ತಾನೆ.
ಅತ್ತಿರಿ ಅತ್ತಿರಿ ಅತ್ತಿರಿ, ನನ್ ಮುಟ್ಗ್ಯಾಗ ಏನೈತ್ ಹೇಳ್ರಿ.
ನಿನ್ ಮುಟ್ಗ್ಯಾಗ ನನ್ ಮಗ.
ಅಕಸ್ಮಾತ್ ಈ ಕತ್ಲೆಯಲ್ಲಿ ನಾನು ಯಾರಾದ್ರೂ ನೋಡ್ಬಿಟ್ರೆ?
ಬೆಳಕಲ್ಲೇ ನಿನ್ ಮುಖ ಯಾರಿಗೂ ಕಾಣಲ್ಲ, ಕತ್ಲಲ್ ಕಾಣುತ್ತಾ? ನಡಿ.
ನನಗೊಂದೇ ಆಸೆ ಇತ್ತು ಸರ್, ಮದುವೆ ಆಗುವಾಗ ನಮ್ಮ ಅಪ್ಪನ್ ಕೇಳಿದ್ದೆ, ಅಪ್ಪ ನನಗೆ ಆರಡಿ ಗಂಡನ್ ತಂದು ಮದ್ವೆ ಮಾಡಪ್ಪ. ನಮ್ಮಪ್ಪ ಅಮ್ಮಂಗ್ ಟೆನ್ಷನ್, ಯಾಕೆಂದ್ರೆ ನಾನಿರೋದು ಐದಡಿ ಒಂದ್ ಇಂಚು ಚಪ್ಪಲಿ ಹಾಕೊಂಡಾಗ. ನೀನಿರೋದ್ ನೋಡಿದ್ರೆ ಐದಡಿ, ಆರಡಿ ಗಂಡ ಯಾಕೆ ಬೇಕು ಅಪ್ಪ? ಏನಿಲ್ಲಪ್ಪ, ಆರಡಿ ಗಂಡನ್ ಮದ್ವೆ ಆದ್ರೆ ಮದ್ವೆ ಆದ್ಮೇಲೆ ಯಾವಾಗ್ಲೂ ಗಂಡನ ಹತ್ರ ನಾನ್ ತಲೆ ಎತ್ತಿ ಮಾತಾಡ್ತಿರ್ಬೋದು, ಬಡ್ಡಿ ಮಗ ತಲೆ ಬಗ್ಗಿಸ್ಕೊಂಡೇ ಕೇಳಿಸ್ಬೋದು. ಬಟ್ ನನ್ನ ಅದೃಷ್ಟ ನಂಗೆ ಸಿಗಲಿಲ್ಲ ಆರಡಿ ಗಂಡು. ನಮ್ಮ ಯಜಮಾನ್ರು ಹೈಟ್ ಐದಡಿ ಮೂರ್ ಇಂಚು ಅಂದ್ರೆ ನನ್ನ ಮಾತು ಆ ಒಯ್ಯನ್ ಕಿವಿ ಎರಡು ಮ್ಯಾಚ್ ಆಗತ್ತೆ. ಮೂವತ್ಮೂರು ವರ್ಷ ಸಂಸಾರ ನಡೀತು.